Sir Jai Bhim sir.
Jai Bhim, Jai Bhim sir, Jai Bhim sir.
ಬೆಳಗ್ಗೆ ಮಾಡಿದೆ ಸರ್, ತಾವು ಫೋನ್ ಇದು ಮಾಡಲಿಲ್ಲ ಸರ್.
ಹಾ ಸರ್, ನಾನು ಕಾಲೇಜಲ್ಲಿದ್ದೆ.
ಹೌದೇನು ಸರ್?
ಹಾ ಸರ್, ಹಾ ಸರ್.
ಅದೇ ಸರ್, ಏನೇನು ಎಂತೆಂತ ಕತೆ ಇದು?
ಯಾವ್ದು ಸರ್?
ಈಗ ಜನಗಣತಿ ಇದೆಯಲ್ಲ ಸರ್, ಈಗ ಧರ್ಮ ಕಾಲಮ್ ಅಲ್ಲಿ ಬೌದ್ಧ, ಜಾತಿ ಕಾಲಮ್ನಲ್ಲಿ ಹೊಲೆಯ, ಹೆಂಗ್ ಏನಂತ ತಿಳಿವತ್ತಾ ಇಲ್ಲ ಸರ್ ನಮ್ಗೂನು.
ಹಾ ಸರ್, ಹಾ ಸರ್, ಹಾ ಸರ್. ಹ್ಮ್ ಹ್ಮ್ ಹ್ಮ್
ಅದೇ ಜನರಿಗೆ ಒಂದು ಮಾಹಿತಿ ಹೋಗ್ಲಿ ಅಂತೇಳಿ ನಾನು ವಿಠಲ್ ವಗ್ಗನ್ ಸರ್ ವಿಡಿಯೋನು ಮಾಡಿದೆ ರೀ, ಸ್ವಾಮೀಜಿಗಳ ಹತ್ರನು ಮಾತಾಡಿದೆ ರೀ.
yes sir, yes sir, yes sir. ಹ್ಮ್ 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 ಹ್ಮ್
ಅವರು ಯಾರು ಹನುಮಂತ ಗುಂಡ ಗುಡ್ಡಳ್ಳಿ ಅವರು ಲೇಖಕರು ಸರ್, ಅವ್ರ ಜೊತೆನೂ ಮಾತಾಡಿದೆ ಸರ್.
ಹಾ ಸರ್, ಹಾ ಸರ್. ಸರಿ ಸರಿ ಸರ್, ಸರಿ yes sir, yes sir, yes sir.
ಅದು ಹ್ಞೂ sir.
ಈಗ ಸರ್ ಅದೇ ಆ್ಯಕ್ಚುಲಿ ಕನ್ಫ್ಯೂಷನ್ ಆಗ್ಲಿಕ್ಕೆ ಏನಿಲ್ಲ ಸರ್.
ಹ್ಞೂ ಸರ್.
ಈಗ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ನಾವು ಬೌದ್ಧರು, ಅದರಲ್ಲಿ ಏನೂ ಡೌಟ್ ಇಲ್ಲ ಸರ್.
ಹ್ಞೂ ಸರ್. ಹ್ಞೂ ಸರ್.
ಹಲೋ ಸರ್.
ಹ್ಞೂ ಸರ್. ಹ್ಞೂ ಸರ್.
ಸೊ Baba Saheb Ambedkar ನಮ್ಮನ್ನ ಬುದ್ಧಿಸಮ್ಗೆ ಹೋಗಿ ಅಂತ ಹೇಳಿದ್ರು. ಅವರು ಆ ದಿನನೇ ನಿಮ್ಮ ಮೀಸಲಾತಿಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿ ನಾನು ನೋಡ್ಕೋತೀನಿ, ಅದು ನನ್ನ ಜೇಬಲ್ಲಿದೆ, you don't worry ಅಂತ ಹೇಳಿದ್ರು.
ಹ್ಞೂ
ಯಾಕೆಂದ್ರೆ ಆಗ್ಲೂ ಜನ ಇದೇ ಅಪಪ್ರಚಾರ ಮಾಡಿದ್ರು, ನೀವು ಬೌದ್ಧರಾಗ್ಬಿಟ್ರೆ ನೀವು ಪರಿಶಿಷ್ಟ ಜಾತಿಯ ಏನು ಫೆಸಿಲಿಟಿ ಇದೆ ಅದನ್ನ ಕಳ್ಕೊತೀರಿ ಅಂತ.
ಹ್ಞೂ ಸರ್. ಹ್ಞೂ
ಬಾಬಾ ಸಾಹೇಬರು ಸ್ಪೀಚ್ ಮಾಡ್ಬೇಕಾದ್ರೇನೆ ಹೇಳಿದ್ರು, ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಆದ್ರೆ ನಾನೇ ಕೊಡಿಸಿರ್ತಕ್ಕಂಥವ್ನು, ನಾನು ಅದನ್ನ ತೆಗಿಯಲ್ಲ, ಅದು ನಿಮ್ಗೆ ಉಳಿಸೋ ತರ ಎಲ್ಲ ನಾನು ಮಾಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಸರ್. ಹ್ಞೂ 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 ಸರ್.
ಬಟ್ ಮೂರೇ ತಿಂಗಳಿಗೆ ಬಾಬಾ ಸಾಹೇಬರು ತೀರ್ಕೊಬಿಟ್ರು.
ಹ್ಞೂ ಸರ್. ಹ್ಞೂ ಸರ್.
ಅವ್ರ ಅನುಯಾಯಿಗಳು ಹೋರಾಟ ಶುರು ಮಾಡಿದ್ರು. ಬಾಬಾ ಸಾಹೇಬ್ರು ಹಿಂಗೆ ಹೇಳಿದ್ರು, ನೀವು ಬೌದ್ಧರು ಆದ್ರೂ ಕೂಡ ಈ ಯಾವುದೇ ಎಲ್ಲ ಎಲ್ಲಾ ತರದ ಯಾಕೆಂದ್ರೆ ಸಾಮಾಜಿಕ ಸ್ಟೇಟಸ್ಗೋಸ್ಕರ ಇದನ್ನ ಕೊಟ್ಟಿರೋದ್ರಿಂದ, ಫೆಸಿಲಿಟಿ ಕೊಟ್ಟಿರೋದ್ರಿಂದ ನಮ್ಗೆ ಅದನ್ನ ಮುಂದುವರಿಸ್ಬೇಕು ಅಂತ ಹೇಳಿ ಹೋರಾಟ ಶುರು ಮಾಡಿದ್ರು.
ಹ್ಞೂ ಹ್ಞೂ ಸರ್.
ಸಾವಿರದ ಒಂಬೈನೂರ ಐವತ್ತು ಐವ ಐವತ್ತಾರರ ನಂತರ ತೊಂಬತ್ತರ ತನಕನೂ ಅದು ಹೋರಾಟ ಮುಂದುವರಿತು ಸರ್.
ಹ್ಞೂ ಸರ್.
ಅಂದ್ರೆ ಬೌದ್ಧರಾದ್ರೂ ಕೂಡ ನಾವು ಬೌದ್ಧರು, ನಾವು ಫಾಲೋ ಮಾಡೋದು ಬುದ್ಧಿಸಮ್, ನಮ್ಮಲ್ಲಿ ಇಲ್ಲಿ ಜಾತಿ ಇಲ್ಲ, ಇಲ್ಲಿ ಮೇಲು ಕೀಳಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಬಟ್ ನನಗೆ ಆರ್ಥಿಕ ಸಬಲೀಕರಣಕ್ಕೆ, ನನ್ನ ಸ್ಕಾಲರ್ಶಿಪ್ಗೆ, ನನ್ನ ಜಾಬ್ಗೆ, ನನ್ನ ಪೊಲಿಟಿಕಲ್ ರಿಸರ್ವೇಶನ್ಗೆ ಅಥವಾ ಇನ್ನಿತರ ಯಾವುದೇ ಆದ್ರೂ ನನಗೆ ಪಡ್ಕೊಳ್ಳೋಕೆ ನಾನು ಅರ್ಹ.
ಹ್ಞೂ ಸರ್. ಹ್ಞೂ ಸರ್.
ಯಾಕೆಂದ್ರೆ ಎರಡ್ ಸಾವಿರ ವರ್ಷಗಳಿಂದ ನಾನು ಅದನ್ನು ಕಳ್ಕೊಂಡಿದ್ದೀನಿ.
ಹ್ಞೂ ಸರ್.
ನೀವು ಹಿಂದೂಗಳು ಎಸ್ ಸಿಗಳಾದ್ರೆ ಕೊಡ್ತೀರಿ, ಸಿಖ್ರು ಎಸ್ ಸಿಗಳಾದ್ರೆ ಕೊಡ್ತೀರಿ, ಹಂಗೆ ಬೌದ್ಧರು ನಾವು ಎಸ್ ಸಿಗಳಾದ್ರೂ ನೀವು ಕೊಡ್ಬೇಕು.
ಹ್ಞೂ ಹ್ಞೂ
ಫಾಲೋ ಮಾಡೋದು ಬುದ್ಧಿಸಮ್, ಅಲ್ಲಿ ಜಾತಿ ಇಲ್ಲ.
ಹ್ಞೂ ಹ್ಞೂ
ಫಾಲೋ ಮಾಡೋದು ನಾವು ಬುದ್ಧಿಸಮ್, ಅಲ್ಲಿ ಜಾತಿ ನೋಡಿ ಸರ್, ಜಾತಿ ವ್ಯವಸ್ಥೆ ಇರೋದಕ್ಕೂ ಜಾತಿ ವ್ಯವಸ್ಥೆಯನ್ನ ಅನುಸರಣೆ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಬೌದ್ಧ ಧರ್ಮದಲ್ಲಿ ಜಾತಿಯ ಅನುಸರಣೆ ಇಲ್ಲ, ಬಟ್ ಎಷ್ಟು ಯಾವ ಜಾತಿಯವ್ರು ಬೇಕಾದ್ರೂ ಬೌದ್ಧ ಧರ್ಮಕ್ಕೆ ಬರ್ಬೋದು.
ಹೌದು ಸರ್. ಹ್ಞೂ ಸರ್.
ಅದು ಸಂವಿಧಾನದ ಏನು ಫಂಡಮೆಂಟಲ್ ರೈಟ್, ಯಾರು ಯಾವ ಧರ್ಮಕ್ಕೆ ಬೇಕಾದ್ರೂ ಬರ್ಬೋದು.
ಹ್ಞೂ ಸರ್.
ಜಾತಿಯಿಂದನೇ ತಾನೇ ಸರ್ ಬರ್ಬೇಕು ಅಲ್ಲಿಗೆ.
ಹೌದು ಹೌದು ಸರ್.
ಬೌದ್ಧ ಧರ್ಮಕ್ಕೆ ಜಾತಿಯಿಂದನೇ ಬರಬೇಕು, ಇಲ್ಲ ಬೇರೆ ಧರ್ಮದಿಂದ ಬರಬೇಕು, ಯಾರು ಬೇಕಾದ್ರೂ ಬರ್ಬೋದು, ಅದು ನನ್ನ ಫಂಡಮೆಂಟಲ್ ರೈಟ್.
ಹಾಂ ಹಾಂ ಹ್ಞೂ ಸರ್.
ಬಟ್ ನಮಗೆ ಕನ್ಫ್ಯೂಷನೇ ಇಲ್ಲ. ಈಗ ನನಗೆ ಹಿಂದೂ ಧರ್ಮ ಸರಿ ಇಲ್ಲ ಅಂತ ನನ್ಗೆ ಅನ್ಸಿಲ್ಲ, ಅವಮಾನ ಆಗ್ತಾ ಇದೆ ಅಂತ ಅನಿಸಿದಾಗ ನಾನು ಮುಸ್ಲಿಂ ಆಗ್ಬೇಕಾ, ನಾನು ಕ್ರೈಸ್ತನಾಗ್ಬೇಕಾ ಅನ್ನೋ ನೋ ಕನ್ಫ್ಯೂಷನ್.
ಹ್ಞೂ ಸರ್.
ಯಾಕೆಂದ್ರೆ ನಮ್ಮೆಲ್ಲರ ವಿಮೋಚಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮಕ್ಕೆ ಹೋಗ್ರಪ್ಪ ಅಂತ ಹೇಳ್ಬಿಟ್ಟಿದ್ರೆ ಕ್ಲಿಯರ್ ಕಟ್ ಅದು.
ಹ್ಞೂ ಹೌದು ಹೌದು.
ಬಟ್ ಬೌ ಬೌದ್ಧರ ಅಥವಾ ಅಂಬೇಡ್ಕರ್ ವಾದಿ ಬೌದ್ಧರ ಹೋರಾಟ ಏನಾಗಿತ್ತು, ನಾವು ಇನ್ನೂ ಆರ್ಥಿಕವಾಗಿ ಸಬಲೀಕರಣ ಆಗಿಲ್ಲ, ನಾವು ಹಿಂದೂ ಧರ್ಮನ ಫಾಲೋ ಮಾಡಲ್ಲ, ನಾವು ಬೌದ್ಧ ಧರ್ಮನ ಫಾಲೋ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ನನಗೆ ನಾನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ನಲ್ಲ ಎರಡ್ ಸಾವಿರ ವರ್ಷ, ಆ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಏನ್ ಕೊಡಿಸಿದಾರಲ್ಲ ಅದು ನಮ್ಗೆ ಕೊಡ್ಬೇಕು ಅಂತ ಹೋರಾಟ ಮಾಡಿ ತೊಂಬತ್ತರಲ್ಲಿ ಒಂದು ಅಮೆಂಡ್ಮೆಂಟ್ ಆಗಿದೆ ಸರ್.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಸರ್.
ತೊಂಬತ್ತರ ಅಮೆಂಡ್ಮೆಂಟ್ ಏನ್ ಹೇಳೋದು, Hindu S C,
Yes sir.
Sikh S C ಇವ್ರಿಗೆ ಮಾತ್ರ ಇತ್ತಲ್ಲ, ಇನ್ಮೇಲೆ ಬೌದ್ಧ ಎಸ್ ಸಿಗಳಿಗೂ ಕೂಡ ಫೆಸಿಲಿಟಿ ಇದೆ ಅಂತ ಹೇಳ್ತು.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಈಗ ತುಂಬಾ ಜನ ಮಹಾರಾಷ್ಟ್ರದಲ್ಲಿ ಕೆಲವರು ಇಲ್ಲ ಇಲ್ಲ ನಮ್ಗೆ ಬೌದ್ಧ ಧರ್ಮದಲ್ಲಿ ಜಾತಿ ತಗೊಂಡು ಹೋಗಕ್ ನಮ್ಗೆ ಇಷ್ಟ ಇಲ್ಲ, ನಾವು ಎಲ್ಲಾ ಕಡೆ ಬೌದ್ಧ ಅಂತಾನೆ ಬರ್ಕೋತೀವಿ ಅಂತ ಹೇಳಿ ಟೂ ಎಗೆ ಹೋಗಿದ್ದಾರೆ.
ಹ್ಞೂ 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 ಸರ್.
ಸೊ ಆಟೋಮೆಟಿಕ್ ಆಗಿ ಅಲ್ಲಿ ಈ ಶೆಡ್ಯೂಲ್ಡ್ ಕ್ಯಾಸ್ಟ್ದು ಏನು ಏನು ಸಂಖ್ಯೆ ಇತ್ತಲ್ಲ, ಏನು ಮೀಸಲಾತಿ ಸಂಖ್ಯೆ, ಅದು ಕಡಿಮೆ ಆಗಿದೆ.
ಹ್ಞೂ ಸರ್.
ಈಗ ಮಹಾರಾಷ್ಟ್ರದವರು ಇಡೀ ಬೇರೆ ದೇಶದವ್ರಿಗೆ ಏನು ಸಜೆಸ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ಮಾಡೋ ತಪ್ಪನ್ನ ನೀವು ಮಾಡ್ಬೇಡ್ರಿ, ಬರೀ ಬೌದ್ಧ ಅಂತ ಬರ್ಕೊಂಡ್ರೆ ನೀವೆಲ್ಲ ಫೆಸಿಲಿಟಿನೂ ಕಳ್ಕೊತೀರಿ.
ಹ್ಞೂ ಹ್ಞೂ ಸರ್. ಹ್ಞೂ
ಸೊ ಸಂವಿಧಾನದಲ್ಲಿ ಅವಕಾಶ ಇದೆ, ಅದನ್ನ ಬಳಸ್ಕೊಳ್ರಿ, ನೀವು ಬೌದ್ಧ ಧರ್ಮನ ಅನುಸರಣೆ ಮಾಡ್ರಿ ಮತ್ತು ಜಾತಿಯಿಂದ ಸಿಗುವಂತಹ ಫೆಸಿಲಿಟಿನ ಬಳಸ್ಕೊಳ್ರಿ.
ಹ್ಞೂ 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 ಸರ್.
ನೀವು ಒಂದು ತಲೆಮಾರು ಇಲ್ಲ ನನಗೆ ಜಾತಿ ಸರ್ಟಿಫಿಕೇಟ್ ಬೇಕಾಗಿಲ್ಲ, ನನಗೆ ನಾನು ಬೌದ್ಧನಾಗಿನೇ ನಾನು ನನ್ನ ಮಕ್ಕಳನ್ನ ನನ್ನ ಮೊಮ್ಮಕ್ಕಳನ್ನ ಸಾಕೋ ಶಕ್ತಿ ನನಗೆ ಬಂತು ಅಂದ್ರೆ ಅದು ನಿಮ್ಮ ಆಯ್ಕೆ, ನಿಮ್ಮ ಇಚ್ಛೆ.
ಹ್ಞೂ ಹ್ಞೂ ಹ್ಞೂ
ಈಗ ಮಹಾರಾಷ್ಟ್ರದವರು ಈ ಕರ್ನಾಟಕದವ್ರಿಗೆ ಒಂದು ಪಾಠ ಹೇಳ್ತಾ ಇದ್ದಾರೆ.
ಹ್ಞೂ ಸರ್. ಹ್ಞೂ
ಆದ್ರೆ ಬೌದ್ಧ ಧರ್ಮವನ್ನ ಮಾತ್ರ ಬರ್ಸ್ಕೊಂಡು ಟೂ ಎಗೆ ಹೋಗ್ಲಿಕ್ಕೂ ಸಂವಿಧಾನಾತ್ಮಕವಾದಂತ ಅವಕಾಶ ಇದೆ, ಅದು ಕೂಡ ಬಾಬಾ ಸಾಹೇಬರ ದಾರಿನೇ.
ಹ್ಞೂ ಹ್ಞೂ
ಅವ್ರನ್ನ ನಾವು ಬೇಡ ಅಂತ ಹೇಳ್ಬಾರ್ದು.
ಹ್ಞೂ
ಬೌದ್ಧ ಧರ್ಮಕ್ಕೆ ಹೋಗ್ಬಿಟ್ರೆ ಹೊಲೆಯರ ಸಂಖ್ಯೆ ಕಡಿಮೆ ಆಗ್ಬಿಡ್ತದಪ್ಪೋ ಅಂತ ಹೇಳ್ತಾ ಇದಾರಲ್ಲ, ಅದ್ ಹಂಗಲ್ಲ.
ಹ್ಞೂ ಹ್ಞೂ
ಬೌದ್ಧ ಧರ್ಮದಲ್ಲಿ ನಾವು ಅದನ್ನ ಅನುಸರಣೆ ಮಾಡ್ತೀವಿ, ಶೆಡ್ಯೂಲ್ ಕ್ಯಾಸ್ಟು ಹೊಲೆಯ ಅನ್ನುವಂತ ಏನು ಫೆಸಿಲಿಟಿ ಇದೆ ಅದನ್ನ ನಾವು ಬಳಸ್ಕೊಳ್ತೀವಿ.
ಹ್ಞೂ ಹ್ಞೂ ಸರ್.
ಇದಕ್ಕೂ ಕೂಡ ಸಂವಿಧಾನದಲ್ಲಿ ತಿದ್ದುಪಡಿಯಲ್ಲಿ ಅವಕಾಶ ಇದೆ.
ಹೌದು.
ಎರಡೂ ಅವಕಾಶ ಇರುವಾಗ ನಾವು ಅಥವಾ ನೀವು ಯಾರಾದ್ರೂ ನೋಡ್ರಪ್ಪ, ಎರಡೂ ಅವಕಾಶ ಇದೆ, ಎಲ್ಲಿಗೆ ಬೇಕಾದ್ರೂ ಬನ್ರಿ ಅಂತ ಹೇಳ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ನಿಜ ಅಲ್ಲ ಸರ್?
ಹೌದು ಸರ್.
ನೀವು ಬೌದ್ಧ ಅಷ್ಟೇ, ನಾನು ಟೂ ಎಗೆ ಹೋಗ್ತೀನಿ, ಅದಕ್ಕೂ ಸಂವಿಧಾನದಲ್ಲಿ ಅವಕಾಶ ಇದೆ, ಬಾಬಾ ಸಾಹೇಬ್ರ ಮಾರ್ಗ ಅದು.
ಹ್ಞೂ
ಇಲ್ಲ ನಾನು ಬೌದ್ಧ ಬಟ್ ನನ್ ನನ್ನ ನನ್ನ ಜಾತಿಗೆ ಕೊಡುವಂತ ಸರ್ಟಿಫಿಕೇಟ್ ಏನಾದ್ರು ತಗೊಂಡು ನಾನು ಆರ್ಥಿಕವಾಗಿ ಸಬಲೀಕರಣ ಆಗ್ತೀನಿ, ಅದಕ್ಕೂ ಅವಕಾಶ ಇದೆ.
ಹ್ಞೂ
ಇದು ಇಲ್ಲಿಗಲ್ ಅಲ್ಲ.
ಇಲ್ಲ ಸರ್, ಈಗ ಈಗ ಇಲ್ಲೇ ಇಲ್ಲೇ ಒಂದು ಪ್ರಶ್ನೆ ಬಂದಿತ್ತು ಸರ್ ಈಗ ರೀ.
ಅದು ಇಲ್ಲಿಗಲ್. ಹೇಳಿ.
ಈಗ ತಾವು ನೈನ್ಟೀನ್ ನೈನ್ಟಿಲಿ ಅಮೆಂಡ್ಮೆಂಟ್ ಪಾಸ್ ಆಯ್ತು ಅಂತ ಹೇಳಿದ್ರಿ.
ಹ್ಮ್.
ಈಗ ನಮ್ಮ ಪ್ರಶ್ನೆ ಏನಂದ್ರೆ ಸರ್, ಸಂವಿಧಾನದ ವಿಧಿ ಮುನ್ನೂರ ಅರವತ್ತೆಂಟರ ಪ್ರಕಾರ ಸಂವಿಧಾನ ತಿದ್ದುಪಡಿ ಆಗ್ತದೆ ಸರ್.
ಹ್ಮ್ ಹ್ಮ್.
ಈಗ ಉದಾಹರಣೆಗೆ ಅಂದ್ರೆ ಎರಡ್ ಸಾವಿರನೇ ಇಸ್ವಿಯಲ್ಲಿ ಆರ್ಟಿಕಲ್ ಹದಿನಾರು ಎ, ಸಾರಿ ಇದನ್ನ ಈ ಹದಿನಾರು ಎ ಅಂತ ತೆಗೆದು ಹದಿನಾರು ಬಿ ಮಾಡಿದ್ರಲ್ಲ ಸರ್, ಆಯ್ತಲ್ಲ ಸರ್ ತಿದ್ದುಪಡಿ, ಅದು ಎಂಬತ್ತೊಂದನೇ ತಿದ್ದುಪಡಿ ಸರ್ ಅದು.
ಹ್ಮ್ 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 ಹ್ಮ್
ಆ ರೀತಿ ಸಾವಿರದ ಒಂಬೈನೂರ ತೊಂಬತ್ತರ ಏನು ಒಂದು ಅಮೆಂಡ್ಮೆಂಟ್ ಇದೆಯಲ್ಲ, ಅದನ್ನ ಎಷ್ಟನೇ ತಿದ್ದುಪಡಿಯಾಗಿ ಪಾಸ್ ಮಾಡಿದ್ದಾರೆ ಸರ್? ಅದು ಅದು ಬೇಕಾಗಿದೆ ಸರ್ ಈಗ.
ಸರ್, ಅದು ಎಷ್ಟನೇ ತಿದ್ದುಪಡಿ ಇಲ್ಲ, ಅದು ಅದು ಅಮೆಂಡ್ಮೆಂಟ್ ನ ಆಕ್ಟ್ ನ ಅಮೆಂಡ್ಮೆಂಟ್ ಮಾಡ್ರ ಸರ್ ಅದು.
ಅದೇ ಸರ್, ಈಗ ಈಗ ಲೋಕಲ್ ಆಕ್ಟ್ ಅಮೆಂಡ್ಮೆಂಟ್ ಅಂದ್ರೆ ಸರ್, ಈಗ ಅಮೆಂಡ್ಮೆಂಟ್ ಆಗಿದ್ದು ನೇರವಾಗಿ ಲೋಕಸಭೆಗೆ ಹೋಗ್ಬೇಕು ಸರ್.
ಆಕ್ಟ್ ಅಮೆಂಡ್ಮೆಂಟ್ ಆಗಿರೋದು. ಹ್ಮ್ ಹ್ಮ್
ಲೋಕಸಭೆಯ ಮೂಲಕ ರಾಷ್ಟ್ರಪತಿಯವ್ರಿಗೆ ಅಧಿಕಾರ ಐತೆ ಸರ್ ಅದು.
ಹ್ಮ್
ರಾಷ್ಟ್ರಪತಿಯವರು ಅದಕ್ಕೆ ಅಂಕಿತ ಹಾಕಿದ್ರ? ಈಗ ರಾಜ್ಯಸಭೆಯಲ್ಲಿ ಪಾಸ್ ಆಗಿರ್ತಕ್ಕಂಥ ಬಿಲ್ ಅನ್ನ ಲೋಕಸಭೆ ಅಥವಾ ರಾಷ್ಟ್ರಪತಿಯವರು ಅಂಕಿತ ಹಾಕಿದ್ರ ಅಥವಾ ಅದು ಕಾಯ್ದೆಯಾಗಿ ತಿದ್ದುಪಡಿ ಆಯ್ತಾ?
ಹ್ಮ್
ಈಗ ಈಗ ಹೆಂಗೀಗ ಎರಡ್ ಸಾವಿರದ ಇಸ್ವಿಯಲ್ಲಿ ಹದಿನಾರು ಎ ತಿದ್ದುಪಡಿ ಆಗಿತ್ತಲ್ಲ ಸರ್, ಈ ರೀತಿ ನಮಗ ಬೌದ್ಧರಿಗೂ ಬೌದ್ಧರು ಹೊಲೆ ಅಂತ ಬರೆದ್ರೆ ಅವ್ರಿಗೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ಬೇಕು ಅನ್ನುವಂತ ಒಂದು ಕಾಯ್ದೆ ಆಗಿದೆ ಅಂತ ಅದು ಬೇಕಾಗಿದೆ ಸರ್.
ಹ್ಮ್ ಅರ್ಥ ಆಗುತ್ತೆ ಸರ್, ಇಲ್ಲ, ಅದು ಕಾಯ್ದೆ ಆಗಿಲ್ಲ.
ಹಾ
ಅದು ನಮ್ಗೆ ಆಧಾರ ಇರೋದು ಕೇವಲ ಸಾವಿರದ ಒಂಬೈನೂರ ತೊಂಬತ್ತರ ಅಮೆಂಡ್ಮೆಂಟ್ ಆಕ್ಟ್. ಅದರ ಆಧಾರದ ಮೇಲೆ ಗುಜರಾತ್ ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ ಇವತ್ತು ಕ್ಯಾಟ್ ಸರ್ಟಿಫಿಕೇಟ್ ಅನ್ನು ಇಶ್ಯೂ ಮಾಡ್ತಾ ಇದೆ.
ಹಾ ಹಾ ಅದು ಏನು ನವಬೋಧ ನವ ನವಬೋಧ ನವಬೋಧ ಅಂತ ಮಾಡ್ತಾ ಇದಾರೆ ಸರ್ ಮಹಾರಾಷ್ಟ್ರದಲ್ಲಿ.
ಅದರಿಂದ ಇಲ್ಲ ಇಲ್ಲ ಇಲ್ಲ, ನವಬೌದ್ಧ ಇಲ್ಲ, ನವಬೌದ್ಧ ಇಲ್ಲ. ನಾನು ಕಳಿಸ್ತೀನಿ ಈಗ ಎರಡ್ ಸಾವಿರದ ಇಪ್ಪತ್ತೈದರದ್ದು ಫ್ರೆಶ್ ನಿಮ್ಗೆ ಒಂದು ಕ್ಯಾಟ್ ಸರ್ಟಿಫಿಕೇಟ್ ಕಳಿಸ್ತೀನಿ ನಾನು.
ಹಾ ಹ್ಮ್ ಈಗ ಈಗ ಆ ಆ ಸಮಸ್ಯೆಯಿಂದಾನ ಸರ್ ನಮಗೇನಾಗ್ತಾ ಇದೆ, ಇದು ಕಾಯ್ದೆಯಾಗಿ ಪರಿವರ್ತನೆ ಆಗದಿರುವಂತದ್ದು.
ಹ್ಮ್
ತೊಂಬತ್ತರಲ್ಲಿ ಪಾಸ್ ಆಗಿರ್ತಕ್ಕಂಥ ಅಮೆಂಡ್ಮೆಂಟು ವಿ ಪಿ ಸಿಂಗ್ ಸರ್ಕಾರ ಬಿದ್ದೋದ ಬಳಿಕ ಮುಂದೆ ಅದಕ್ಕೆ ಯಾವುದೇ ಪ್ರಕ್ರಿಯೆ ಆಗಲಿಲ್ಲ. ಅದನ್ನು ಹಿಡ್ಕೊಂಡು ಈಗ ನಾವೇನಾದ್ರೂ ಧರ್ಮ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ಪರಿಶಿಷ್ಟ, ಉಪಜಾತಿ ಕಾಲಂನಲ್ಲಿ ಏನಾದ್ರೂ ಹೊಲೆಯ ಈ ರೀತಿ ಛಲವಾದಿ ಬರ್ಸಿದ್ರೆ ನಾಳೆ ನಮಗೀಗ ಅಡ್ಮಿಷನ್ ಇಲ್ಲಿ ಇರ್ತಕ್ಕಂಥ ಮಕ್ಕಳು ಸರ್, ಹಿಂದೂ ಹೊಲೆಯರಂತವ್ರದ್ದು ಸರ್ಟಿಫಿಕೇಟ್ ಅಲ್ಲಿ ಆಲ್ರೆಡಿ ನಾವು ನಮೂದು ಮಾಡಿದೀವಿ ಸರ್. ಈಗ ನಾಳೆ ಅವರ ಸರ್ಟಿಫಿಕೇಟ್ಗಳನ್ನ ಹೆಂಗ್ ಬದಲು ಮಾಡಬೇಕು?
ಹ್ಮ್
ಯಾಕಂದ್ರೆ ಬಹಳಷ್ಟು ಉತ್ತರ ಕರ್ನಾಟಕದಾಗ ಮಂದಿ ಸರ್ ಆರ್ಥಿಕವಾಗಿ ಹಿಂದೆ ಉಳಿದಿದ್ದರಿಂದ, ಶೈಕ್ಷಣಿಕವಾಗಿ ಹಿಂದಿರ್ದ ಉಳಿದಿದ್ದರಿಂದ ನಾವು ಹಾಸ್ಟೆಲ್ಗಳ ಮೇಲೇನೆ ಶ ಅಥವಾ ಈ ಮೀಸಲಾತಿ ಮೇಲೆ ಡಿಪೆಂಡ್ ಆಗಿವಿ sir.
ಹ್ಮ್ ಸರ್, ನಮಗೂ ಹಿಂದೂ ಅಂತಾನೆ ಇದೆ Sir, not only Uttara Karnataka, ಇದು ಸರ್ಕಾರಗಳ ತಪ್ಪು.
ಹ್ಮ್ ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತರ ಈ ಒಂದು ಅಮೆಂಡ್ಮೆಂಟ್ ಆಕ್ಟ್ ಇದೆಯಲ್ಲ ಸರ್, ಆಕ್ಟ್ ಅಮೆಂಡ್ಮೆಂಟ್ ಮಾಡಿದಾರಲ್ಲ, ಅದನ್ನ ಇಂಪ್ಲಿಮೆಂಟ್ ಮಾಡಿ ಯಾಕೆ ಇಲ್ಲಿ ಸರ್ಟಿಫಿಕೇಟ್ ಅನ್ನ ಕೊಟ್ಟಿಲ್ಲ ಅಂತ ನಾವು ಸರ್ಕಾರಗಳ ಕುತ್ತಿಗೆ ಪಟ್ಟಿ ಹಿಡಿದು ಕೇಳಬೇಕು ವಿನಃ, ಅವ್ರ ಹತ್ರ ಮಾಡಿಸ್ಬೇಕು ವಿನಃ ಒಂದು ಒಂದು ದಿನದ ಕೆಲಸ ಸರ್ ಅದು.
ಹ್ಮ್ ಹ್ಮ್ ಹಾ
ಈಗ ನಾವು ನೀವು
ಅದೇ ಸರ್, ಅದು ಆಗದೆ ಹೋದರೆ ನಮ್ ಜನರಿಗೆ ತೊಂದರೆ ಆಗುತ್ತಲ್ಲ ಸರ್. ಈಗ ಅದು ಪ್ರಾಬ್ಲಮ್ ಐತೆ ಸರ್. ಈಗ ಈಗ ಈ- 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 ಈಗ ಆಗಲಿ ಸರ್.
ಅಲ್ಲಲ್ಲ ಸರ್, ಆಗ್ಬೇಕು ಸರ್ ಅದು.
ಈಗ ನೀವು ಆರು ಪರ್ಸೆಂಟ್ ಮೀಸಲಾತಿಗಾಗಿ ಏನೆಲ್ಲ ಆಯ್ತು ನೋಡಿದ್ರಿ ಸರ್, ಅದ್ರಲ್ಲಿ ಎಷ್ಟು ಗಲಾಟೆಗಳಾದವು. ಆ, ಇಲ್ಲ ಇವ್ರು ನಾವು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದಿದ್ದೀವಿ, ಇವ್ರು ಈಗ ಬಂದೆಲ್ಲ ನಮ್ಗೆ ಕಸ್ಕೊಳ್ತಾ ಇದಾರ, ಇವ್ರ ಜನಸಂಖ್ಯೆ ಕಡಿಮೆ ಐತಿ, ಇದೆಲ್ಲ ಆಯ್ತು. ಈಗ ಸಡನ್ಲಿ ನಾವು ಬೌದ್ಧ ಅಂತ ಬರ್ಸಿದ ಬಳಿಕ ಈಗ ನಮ್ಮ ಸಹೋದರ ಸಮುದಾಯದವರೇ ಯಾರಾದ್ರೂ ಕೋರ್ಟು ಕಚೇರಿಗಳಿಗೆ ಅಲ್ದಾಡಿ, ಇಲ್ಲ ಇವರೆಲ್ಲ ಬೌದ್ಧ ಅಂತ ಬರೀತಾರೆ, ಇವ್ರಿಗೆ ಹೆಂಗ್ ಕನ್ಸಿಡರ್ ಆಗ್ತದೆ, ಇದು ಕಾಯ್ದೆಗಳಿಲ್ಲ ಅಂತ ಏನಾದ್ರು ತೊಂದರೆ ಕೊಟ್ರೆ ಮುಂದೆ ಹೆಂಗ್ ಸರ್ ಜನರ ಗತಿರಿ?
ಅಲ್ಲ ಸರ್, ಈಗ ನಮ್ಗೆ ಎಲ್ಲರನ್ನೂ ಬೌದ್ಧರು ಅಂತ ಬರ್ಸಿ ನಾವು ಸಾಧಿಸ್ಬೇಕಾಗಿರೋದು ಏನಿಲ್ಲ, ಅಥವಾ ನಮ್ಮ ಜನಗಳನ್ನ ತಗೊಂಡೋಗಿ ಮಣ್ಣಿಗೆ ತಳ್ಳಬೇಕು ಅನ್ನೋದು ನಿಮಗೂ ಆಶೆ ಇಲ್ಲ, ನಮಗೂ ಆಶೆ ಇಲ್ಲ.
ಹ್ಮ್ <laughs> ಹಾಂ ಸರ್.
ನಮ್ಮ ಅಜೆಂಡಾ ನಿಮ್ಮ ಅಜೆಂಡಾ ಎರಡು ಒಂದೇ. ಇಲ್ಲಿ ಕನ್ಫ್ಯೂಷನ್ ಆಗ್ತಾ ಇರೋದೇನು ಅಂದ್ರೆ, ನಮಗೆ ಆಧಾರ ಇರೋದು ಸಾವಿರದ ಒಂಬೈನೂರ ತೊಂಬತ್ತರ ಆಕ್ಟ್, ಅದನ್ನ ಇಟ್ಕೊಂಡೇ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಹೈಕೋರ್ಟ್ಗೆ ಹೋಗ್ಬೋದು.
ಹಾಂ ಸರ್. ಹ್ಮ್
ಇಂಪ್ಲಿಮೆಂಟ್ ಮಾಡದೇ ಇರೋದು, ಇನ್ಸರ್ಟ್ ಮಾಡದೇ ಇರೋದು ಕರ್ನಾಟಕ ಸರ್ಕಾರದ ತಪ್ಪು, ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ತಪ್ಪು ಅದು.
ಈ ಈ ಈ ಈ ಈ- ಹೌದಾ ಸರ್? ಕರೆಕ್ಟ್ ಆಯ್ತು sir.
ಈಗ Gujarat government, Maharashtra government ಯಾವ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೊಡ್ತಾ ಇದಾರೋ ಅದೇ ಬ್ಯಾಕ್ ಗ್ರೌಂಡ್ ಅಲ್ಲಿ ಇವ್ರು ಕೊಡ್ಬೇಕು.
Sir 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 ಸರಿ ಸರ್, ಈಗ ನಾನು ಹೇಳ್ತೀನಿ ರೀ, ಅದು ಒಂದು ವೇಳೆ ಸರ್ಕಾರ ಘೋಷಣೆ ಮಾಡ್ದಂತ ತಿಳ್ಕೊರಿ ಸರ್.
ಹಾ
ಈಗ ಹೌದು, ಸಾವಿರದ ಒಂಬೈನೂರ ತೊಂಬತ್ತರ ಅಮೆಂಡ್ಮೆಂಟ್ ಅನ್ನ ನಾವು ಒಪ್ಕೊಳ್ತೀವಿ, ನಾವು ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡ್ತೀವಿ, ನೀವು ಬೌದ್ಧ ಅಂತ ಬರ್ಸ್ರಿ, ನಾವು ನಿಮಗೆ ಅಸ್ಪೃಶ್ಯರು ಅಂತ ಹೇಳಿ ಇಶ್ಯೂ ಮಾಡ್ತೀವಿ ಅಂತ ಹೇಳಿ ಅವರು ಒಪ್ಕೊಂಡಾಗ ಮಾಡ್ಬೋದಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಯಾವಾಗ ಅವಾಗ ನಾವು ಧರ್ಮದ ಏನು ಬೌದ್ಧ ಜಾತಿ ಎಸ್ ಸಿ ನಾವು ಹೊಲೆಯರ್ ಅಂತ ಬರ್ಸ್ಬೋದಲ್ಲ ಸರ್ ಅವಾಗ.
ಈಗ ಎರಡ್ ಸಾವಿರದ ಹದಿಮೂರರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಂತ ಒಂದು ಸುತ್ತೋಲೆ ಹೊರಟಿದೆ ಸರ್.
ಹ್ಮ್
ನೀವು ಬೌದ್ಧರಾದ್ರೂ ಕೂಡ ನಿಮಗೆ ಜಾತಿ ಪ್ರಮಾಣ ಪತ್ರವನ್ನ ಕೊಡ್ತೀವಿ ಅಂತ ಕೊಡ್ತಾ ಇದಾರೆ ಸರ್ ಅವರು,
ಈಗ ಈ ಈಗ ಯಾವ ಯಾವ ತಹಶೀಲ್ದಾರ ಕಚೇರಿ ಕೊಡ್ತಾ ಇದಾರೆ ಸರ್ ಈಗ?
ಕೊಡ್ತಾ ಇದಾರೆ. ಅದು ಯಾರನ್ನ ಕೇಳ್ಬೇಕು ನಾವು, ಯಾರನ್ನ ಕೇಳ್ಬೇಕು?
ಹಾ, ಸರ್ಕಾರಕ್ಕೆ ಸರ್, ಈಗ ಸರ್ಕಾರ ಮಾಡಿರೋ ತಪ್ಪಿಗೆ ಅಮಾಯಕರು ಯಾಕೆ ಬಲಿ ಆಗ್ಬೇಕಂತ ಸರ್?
ಹಾ, ನಾವು ನೀವ್ ಯಾಕೆ ಸಫರ್ ಆಗ್ಬೇಕು ಅದನ್ನೇ ಹೇಳ್ತಾ ಇದ್ದೀನಿ.
ಅದೇ ಈಗ ನಾನ್ ಹೇಳ್ತೀನಿ ಸರ್, ಸರ್ಕಾರದ ಕಿವಿಯನ್ನ ಈಗ ಇನ್ನೊಂದು ಸಾರಿ ಸರ್ಕಾರದ ಕಿವಿಯನ್ನ ರಾಜ್ಯದ ತುಂಬ ಎಲ್ಲ ನಾವು ಸಹಿತ ಬರ್ತೀವಿ, ಎಲ್ಲರೂ ಸೇರಿಸಿ ಸರ್ಕಾರ ಇದನ್ನ ಪಾಸ್ ಮಾಡಿದಾಗ್ಲೇ ನಮ್ ಜನ ಬರ್ಸೋದು ಒಳ್ಳೇದಂತ ನನ್ನ ನನ್ನ ಅಭಿಪ್ರಾಯ sir.
ಸರ್ಕಾರ, so this is the time hundred percent hundred per sir. ಈಗ ಸರ್ಕಾರದ ಸರ್ಕಾರದ ಕಿವಿ ಹಿಂಡಕ್ಕೆ ನಮ್ಗೆ ಈಗಲೂ ಅವಕಾಶ ಇದೆ, ನಿನ್ನೆನೂ ಅವಕಾಶ ಇತ್ತು, ಮೂವತ್ತೈದು ವರ್ಷಗಳಿಂದ ಅವಕಾಶ ಇದೆ.
ಹಾ ಹ್ಮ್ ಹಾನ್ ಸರ್. ಹ್ಮ್
ಹಿಂಡ್ತಾನೆ ಬಂದಿದೀವಿ, ಮಾಡಿಲ್ಲ ಅವರು.
ಹಾ
ಏನ್ ಸರ್, ಈಗ ಈಗ ಬರ್ಸ್ಕೊಳ್ಳುವಂತ ಅವಕಾಶ ಬಂದಿದೆಯಲ್ಲ, ಈಗ್ಲಾದ್ರೂ ಮಾಡ್ಬೇಕು. ಈಗ ಅದೇ ಓಡಾಡ್ತಾ ಇದೀವಿ ನಾವು. ಈಗ ಸರ್ಕಾರ ಅದು ಎರಡ್ ಸಾವಿರದ ಹದಿಮೂರು ಸುತ್ತೋಲೆ ಇದೆಯಲ್ಲ,
ಸರ್, ಈಗ ಎಷ್ಟು ಎಷ್ಟು ತೊಂಬತ್ತರಿಂದ ತೊಂಬತ್ತರಿಂದ ಮೂವತ್ತೈದು ಇಪ್ಪತ್ತೈದರವರೆಗೂ ಅಂದ್ರೆ ಮೂವತ್ತೈದು ವರ್ಷ ಮೊಂಡತನ ಮಾಡಿ ಸರ್ಕಾರ ರೀ, ನಾಳೆ ಮಾಡ್ತಂತ ಏನ್ ಗ್ಯಾರಂಟಿ ಸರ್?
ಹ್ಮ್ ಹ್ಮ್
ಪಾಪ ನಮ್ಮ ಜನ ಎಲ್ಲ ಹಳಕ್ ಬೀಳ್ತಾರಲ್ಲ ಸರ್. ಇಲ್ಲಿ ಇಲ್ಲಿ ಮೀಸಲಾತಿ ವಂಚಿತರಾದ್ರ ನಾಳೆ ಸರ್ ಅದಕ್ಕೆ ಜವಾಬ್ದಾರಿ ಯಾರು ಆಗ್ತಾರ ಸರ್?
ಸರ್ಕಾರನೇ ಜವಾಬ್ದಾರಿ ಆಗ್ಬೇಕು ಸರ್.
ಹಾ, ಅದಕ್ಕೆ ಸರ್ ನಾವೇನಂತೀವಿ, ಮೊದಲು ಹೋರಾಟವಾಗಿ ಅದನ್ನ ಪಡ್ಕೊಳ್ಳೋಣ, ನಂತರ ಬರ್ಸೋಣ ಅಂತ ನಮ್ಮ ವಾದ ಸರ್.
ಅದಕ್ಕೆ ನಾನು ಹೊಣೆಯಲ್ಲ, ನೀವು ಹೊಣೆಯಲ್ಲ ಅದಕ್ಕೆ. ಹ್ಮ್ ಅದು ಅದು ಸರ್, ಅದು ನಿಮ್ಮ ಆಯ್ಕೆ. ಅದು ಅದನ್ನ ನಾನು ಅದನ್ನ ಬೇಡ ಅಂತ ಹೇಳ್ತಾ ಇಲ್ವಲ್ಲ.
ಹಾ ಹಾ
ಈಗ ನಾವು ಇಲ್ಲಪ್ಪ ನಾನು ಹಿಂದೂ ಎಸ್ ಸಿ ಅಂತಾನೆ ಬರ್ಸ್ಕೊತೀವಿ, ಅದಕ್ಕೂ ಅವಕಾಶ ಇದೆ.
ಹ್ಮ್
ನಾನು ಬೌದ್ಧ ಎಸ್ ಸಿ ಅಂತ ಬರ್ಸ್ಕೊತೀನಿ, ಅದಕ್ಕೂ ಅವಕಾಶ ಇದೆ. ನಾನು ಬರೀ ಬೌದ್ಧ ಅಂತ ಬರೆಸ್ತೀನಿ, ಅದಕ್ಕೂ ಅವಕಾಶ ಇದೆ.
<laughs>
ಈಗ ನಾವು ಈ ಒಂದ್ ಈ ಸಂದರ್ಭದಲ್ಲಿ ಸರ್ ನಾವು ಅವೇರ್ನೆಸ್ ಕೊಡ್ಲಿಲ್ಲ ಅಂದ್ರೆ ಸರ್ಕಾರದ ಕಿವಿ ಹಿಂಡವ್ರು ಯಾರು ಸರ್?
ಸರ್ ಈಗ ನಾನು ದಾ ಹ್ಮ್ ಅದೇ ಸರ್, ಅದೇ ನಾನು ನೀವು ನೀವು ನಿಮ್ಮ ವಿಚಾರನೂ ಅದೇ, ನನ್ನ ವಿಚಾರನೂ ಅದೇ ಸರ್. ಈಗ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಸರ್ಕಾರವೇ ಇದನ್ನ ಪಾಸ್ ಮಾಡಿದ ಬಳಿಕ ಯಾರಿಗೂ ತೊಂದರೆ ಇರಲಾರ್ದೆ ಎಲ್ಲರೂ ಬರ್ಸ್ಬೋದು ಸರ್ ಆಕ್ಚುಲ್.
ಹಾ ಸರ್, ಸರ್ಕಾರ ಎರಡ್ ಸಾವಿರದ ಹದಿಮೂರಲ್ಲೇ ಪಾಸ್ ಮಾಡಿದೆ, ಅದನ್ನ ಪಡ್ಕೊಳಕ್ ನಮ್ ಕೈಲಿ ಆಗಿಲ್ಲ, ಅದನ್ನ ಮಾಡ್ಬೇಕು ನಾವೀಗ. ಈಗ ಎರಡ್ ಸಾವಿರದ ಹದಿಮೂರಲ್ಲಿ ಅದೇ ಸಮ್ ಸಮಾಜ ಕಲ್ಯಾಣ ಇಲಾಖೆ ಹೊರಡಿಸಿದೆ ಸರ್, ನಿಮ್ಮ ಹತ್ರ ಅದು ಕಾಪಿ ಇದೆ ಅಂತ ಅನ್ಸುತ್ತೆ.
ಹ್ಮ್ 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 ಹ್ಞೂ ಸರ್, ಹ್ಞೂ
ಯಾಕೆ ಕೊಟ್ಟಿಲ್ಲ? ಈಗ್ಲೂ ಕೊಡ್ಬೇಕು, ನಾಳೆಗೂ ಕೊಡ್ಬೇಕು. ಅವರು ಕೊಟ್ಟಿಲ್ಲ, ಯಾವ ತಹಸೀಲ್ದಾರ್ ಕೊಟ್ಟಿಲ್ಲ.
ಅದೇ ಸರ್, ಅದೇ ಸರ್. ಹ್ಮ್
ತಹಸೀಲ್ದಾರ್ ಕೊಟ್ಟಿಲ್ಲ ಅಂದ್ರೆ ತಹಸೀಲ್ದಾರ್ಗಳನ್ನ ನಾವು ಪಾರ್ಟಿ ಮಾಡ್ಬೇಕೀಗ. This is the time ನೋಡಿ ಸರ್, ಇದು ಹೀಟ್ ಆಗ್ಲಿ, ನೋಡಿ ಸರ್, ಎಲ್ಲರ ಉದ್ದೇಶವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾರ್ಗನೇ, ಎಲ್ಲರ ಉದ್ದೇಶವು ಶೆಡ್ಯೂಲ್ಡ್ ಕಾಸ್ಟ್ ಅವ್ರಿಗೆ ಯಾವ್ದು ತೊಂದರೆ ಆಗ್ಬಾರ್ದು ಅಂತಾನೆ ಎಲ್ಲರ ಉದ್ದೇಶನು.
ಹಾ ಅದೇ ಸರ್.
ಇಲ್ಲಿ ಯಾರನ್ನು ಯಾರು ತಗೊಂಡೋಗಿ ಬೀದಿ ನಿಲ್ಸೋದು ಅಥವಾ ಒಂದು ಹುಂಬುತನ ಮಾಡೋದು ಅಥವಾ ನಾನೇ ಬುದ್ಧಿವಂತ ಅನ್ನೋದು ಇಲ್ಲಿ ಏನ್ ಅಗತ್ಯ ಇಲ್ಲ ಸರ್. ಇಲ್ಲಿ ಜಸ್ಟ್ ವೆರಿ ಸಿಂಪಲ್, ಬಾಬಾ ಸಾಹೇಬರ ಮಾರ್ಗ ಬೌದ್ಧ ಧಮ್ಮ.
ಅದೇ ಸರ್ ಅದೇ ಸರ್
ಬಾಬಾ ಸಾಹೇಬರ ಸಂವಿಧಾನ ಹೇಳುತ್ತೆ,
ಅಲ್ಲ ಸರ್, ಕರೆಕ್ಟ್, ನೀವು ಹೇಳ್ದಂಗ ನಮ್ಗೆ ಆರ್ಟಿಕಲ್ ಇಪ್ಪತ್ತೈದು ಸರ್ವ ಸ್ವತಂತ್ರ ಕೊಟ್ಟಿದ್ದೀರಿ. ನಾವು ಅವಾಗ್ಲೇ ಬಾಬಾ ಸಾಹೇಬ್ ಬೆನ್ನತ್ತಿದ್ರೆ ನಮಗೆ ಬಾಬಾ ಸಾಹೇಬ್ರು ಅಲ್ಲಿ ಆ ಟೂ ಎ ಅಲ್ಲಿ ನಮ್ಗೆ ಮೀಸಲಾತಿ ಪ್ರವರ್ಗ ಎರಡು ಟೂ ಎ ಅಲ್ಲಿ ಮೀಸಲಾತಿನೂ ಕೊಟ್ಟಿದ್ದಾರೆ, ಹೋಗ್ಬೋದು ಸರ್ ಅಲ್ಲಿ.
ಕೊಟ್ಟಿದೆ. ಹ್ಮ್ ಅಷ್ಟೇ, ಅದೊಂದು ಅವಕಾಶ.
ಬಟ್ ಕೆಳಗಡೆ ಏನೈತೆ ಅಂದ್ರೆ ಕೆಳಗಡೆ ಏನೈತೆ ಅಂದ್ರೆ ಸರ್, ಇವತ್ತು ನಾವು ಅಲ್ಲಿ ಪ್ರವರ್ಗ ಒಂದರಲ್ಲಿ ಹೋದ್ರೆ ಇಲ್ಲಿ ಇನ್ನಷ್ಟು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ, ಆ ಕಡೆ ನನ್ಗೆ ಗೊತ್ತಿಲ್ಲ, ಈ ಭಾಗದೊಳಗಡೆ ಈ ಸವರ್ಣೀಯರ ದಬ್ಬಾಳಿಕೆ ಹೆಚ್ಚೈತೆ ಸರ್ ನಮಗ.
ಹ್ಮ್
ಈಗ ನಾವು ಟೂ ಎ ಟೂ ಎ ಹೋದ ನಂತರ ನಮ್ಗ ಅಟ್ರಾಸಿಟಿ ಆಕ್ಟ್ ಮತ್ತು ಇನ್ನಿತರೆ ಸಂರಕ್ಷಣೆ ಕೊಡುವಂತ ಕಾಯ್ದೆಗಳ ನಮ್ಮ ಮ್ಯಾಗ ಲಾಗು ಆಗೋದಿಲ್ಲ ಸರ್.
ಸರ್ ಇಲ್ಲೂ ಇದೆ, ಇಲ್ಲೂ ಇದೆ. ಹ್ಮ್ ಅದಕ್ಕೆ ಬೇಡ ಸರ್, ಅದಕ್ಕೆ ಟೂ ಎ ಬೇಡ. ಈಗ ದಮ್ಮ ಸರ್ ಟೂ ಎ ಬೇಡ ಸರ್.
ಹಾ ಹಾ ಹಾಂ ಸರ್.
ನಾ ಈಗ ನೋಡಿ ಎಷ್ಟು ಫ್ಲೆಕ್ಸಿಬಲ್ ಆಗಿದೆ ಅಂದ್ರೆ ಆಕ್ಚುಲಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಮಾಡಿ ಎರಡು ಓಟ್ ತಂದಿದ್ರಲ್ಲ ಸರ್, ಆವಾಗ ಎಷ್ಟು ಆನಂದ ಅನುಭವಿಸಿದ್ವೋ ಅಷ್ಟು ಆನಂದ ಅನುಭವಿಸಕ್ಕೆ ಈಗ ನಮ್ಗೆ ಅವಕಾಶ ಇದೆ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹೌದು. ಹ್ಮ್
ನಮ್ಗೆ ಎರಡೂ ಅವಕಾಶ ಎರಡೂ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸುಲಭ ಕೊಟ್ಟಿದ್ದಾರೆ ಸರ್. ಈಗ ಟೂ ಎ ಬರ್ಸ್ಕೊಳ್ಳೋದು ಈಗ ಕೆಲವ್ರು ಏನಂತಾರೆ ಗೊತ್ತಾ ಸರ್, ಈಗ ನಮ್ಮ ಉಡ್ನಾ ಕುಡ್ಚಿನ ಸ್ವಾಮಿ ಈ ತರ ತುಂಬಾ ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ದಮ್ಮ ಫಾಲೋ ಮಾಡ್ಕೊಂಡ್ ಬಂದವರು, ನನ್ನ ಮಕ್ಕಳನ್ನ ಎಲ್ಲೂ ನಾನು ಎಸ್ ಸಿ ಅಂತ ಹೇಳಕ್ ನಂಗೆ ಇಷ್ಟನೇ ಪಡಲ್ಲ, ಯಾಕೆಂದ್ರೆ ನಮ್ಗೆ ಅದರಿಂದ ಗೌರವ ಸಿಗ್ತಾ ಇಲ್ಲ, ನಾನು ಟೂ ಎನೇ ತಗೋತೀನಿ ಅಂತ ತಗೊಂಡಿದ್ದಾರೆ.
ಹ್ಮ್ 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 ಹ್ಮ್
ಅವರು ಒಂದು ಲಕ್ಷದಲ್ಲಿ ಒಬ್ರು ಸಿಗ್ಬೋದು ಸರ್ ಆ ತರದವ್ರು, ಅವ್ರಿಗೂ ಅವಕಾಶ ಇದೆ, ಅದು ಹೋಗ್ಲಿ ಅವರು, ಅವ್ರು ಒಬ್ರು ಇಬ್ರು ಇಬ್ರು ಹೋಗ್ಲಿ.
ಅ- ಅದೇ ರೀ ಅದೇ ರೀ ಅದೇ ಅದೇ ಸರ್. ಹ್ಮ್
ಯಾಕೆಂದ್ರೆ ಅವ್ರಿಗೆ ನಾನು ಎಸ್ ಸಿ ಬ್ಯಾಡ್ಲೇ ಬೇಡಪ್ಪ, ನನಗೆ ನನ್ಗೆ ಅಂಬೇಡ್ಕರ್ ಅವಕಾಶ ಮಾಡ್ಕೊಟ್ಟಿದ್ರೆ ನಾನು ಅಲ್ಲಿ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಜನಕ್ಕೆ ದಮ್ಮ ಅನುಸರಣೆ ಮಾಡಕ್ ಆಸೆ ಇದೆ, ಅಟ್ the same time ತಮ್ಮ ಎಸ್ ಸಿ ಸರ್ಟಿಫಿಕೇಟ್ ಅಂಡರ್ ಅಲ್ಲಿ ಎಲ್ಲಾ ತರದ ಅವಕಾಶಗಳನ್ನ ತಗೋಬೇಕು ಅನ್ನುವಂತ ಅಗತ್ಯ ಇದೆ, ಆಸೆ ಅಲ್ಲ ಅಗತ್ಯ ಇದೆ, ನೀಡಿದೆ, ಎಲ್ಲ ಬಡವರಿದ್ದಾರೆ.
ಹ್ಮ್ hmm ಹ್ಮ್ ಹೌದು, ಅಗತ್ಯ ಸರ್, ಅಗತ್ಯ ಸರ್. ಹೌದು.
ಸೊ ಅದಕ್ಕೆ ಅದಕ್ಕೆ ಪೂರಕವಾಗಿನೇ ಹೋರಾಟ ನಡೆದಿದೆ, ಅದಕ್ಕೆ ಪೂರಕವಾಗಿನೇ ನೈನ್ಟೀನ್ ನೈನ್ಟಿ ಅಮೆಂಡ್ಮೆಂಟ್ ಆಗಿದೆ. ಅದರ ಆಧಾರದಲ್ಲೇ Gujarat government, Maharashtra government clear cut ಆದಂತ ಸರ್ಟಿಫಿಕೇಟ್ ಅನ್ನ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಯಾಕೆ ಕೊಡ್ತಾ ಇಲ್ಲ? ಇವರು ಬರೀ ಸುತ್ತೋಲೆ ಓಡಿಸ್ಬಿಟ್ಟು ಓಡಿಸ್ಬಿಟ್ಟು ಆಫೀಸಲ್ಲಿ ಕೂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ನಾವು ವೆಂಕಟಯ್ಯ ಅವ್ರಿಗೆ, ನಮ್ಮ ಯಾರಿಗೆ ರಾಕೇಶ್ ಕುಮಾರ್ ಅವ್ರಿಗೂ ಅದೇ ಕೇಳಿದೀವಿ, ನಿಮ್ಮನ್ನೇ ಪಾರ್ಟಿ ಮಾಡ್ತೀವಿ ನಾವು, ಯಾಕೆಂದ್ರೆ ಸಾವಿರದ ಒಂಬೈನೂರ ತೊಂಬತ್ತರ ಕಾಯ್ದೆಯನ್ನ ಅಮೆಂಡ್ಮೆಂಟ್ ಕಾಯ್ದೆ ಇದೆಯಲ್ಲ ಅದನ್ನ ನೋಡಿ ಗುಜರಾತ್ ಗೌರ್ಮೆಂಟ್ ಇನ್ಸರ್ಟ್ ಮಾಡಿದ್ದಾರೆ ಕ್ಯಾಟ್ ಸರ್ಟಿಫಿಕೇಟ್ ಅಲ್ಲಿ, ಮಹಾರಾಷ್ಟ್ರ ಗೌರ್ಮೆಂಟ್ ಇನ್ಸರ್ಟ್ ಮಾಡಿದ್ದಾರೆ, ಕರ್ನಾಟಕ ಗೌರ್ಮೆಂಟ್ ಯಾಕೆ ಇನ್ಸರ್ಟ್ ಮಾಡಿಲ್ಲ ನೀವು?
ಹ್ಮ್ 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 ಹ್ಮ್
ಮತ್ತೆ ಎರಡ್ ಸಾವಿರದ ಹದಿಮೂರಲ್ಲೂ ನೀವು ಸುತ್ತೋಲೆನ ಹೊರಡಿಸಿದ್ರು ಕೂಡ ಇವತ್ತು ಅಡ್ಮಿಷನ್ಗೂ ತೊಂದರೆ ಆಗ್ತಾ ಇದೆ, ಸ್ಕಾಲರ್ಶಿಪ್ಗೆ ತೊಂದರೆ ಆಗ್ತಾ ಇದೆ, ಕ್ಯಾಟ್ ಸರ್ಟಿಫಿಕೇಟ್ ತಗೊಳಕ್ಕೆ ತೊಂದರೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಈ ತೊಂದರೆಯನ್ನ ನೀವು ಯಾಕೆ ಹನ್ನೆರಡು ವರ್ಷಗಳಿಂದ ಅದನ್ನ ನೀವು ನಿಭಾಯಿಸಿಲ್ಲ?
ಹ್ಮ್ ಹ್ಮ್
ಈಗ್ಲಾದ್ರೂ ಇಮ್ಮಿಡಿಯೇಟ್ ಆಗಿ ಮಾಡ್ರಿ. ಯಾಕೆಂದ್ರೆ ಇದು ಇಮ್ಮಿಡಿಯೇಟ್ ಆಗಿ ಮಾಡುವಂತ ಕೆಲಸ, ಯಾಕೆಂದ್ರೆ ಅರ್ಧ ಗಂಟೆ ಕೆಲಸ ಸರ್ ಇದು, ಇದನ್ನ ಕ್ಯಾಬಿನೆಟ್ ಸೇರ್ಬೇಕಾಗಿಲ್ಲ, ಯಾಕೆಂದ್ರೆ ಅಮೆಂಡ್ಮೆಂಟ್ ಇದೆ, ಬೇರೆ ಸರ್ಕಾರಗಳು ಮಾಡಿದೆ, ಇದನ್ನ ಅಧಿಕಾರಿಗಳ ಲೆವೆಲ್ ಅಲ್ಲೇ ಮಾಡ್ಬೇಕು.
ಹ್ಮ್ ಹ್ಮ್ ಅದೇ ಸರ್. ಹ್ಮ್
ನೀವು ಅಧಿಕಾರಿಗಳೇ ಮನುವಾದಿಗಳಿದ್ದೀರಿ.
ಹ್ಮ್ ಹೌದು.
ಅದಕ್ಕೆ ಆಗಿಲ್ಲ. ಈಗ ನೀವು ಮಾಡಿ, ನೀವು ಮಾಡ್ಲಿಲ್ಲ ಅಂದ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ. ನಾವು ಕೋರ್ಟ್ಗೆ ಹೋಗ್ತಾ ಇರೋದು ಏನಕ್ಕೆ? ಬೌದ್ಧ ಅಂತ ಬರ್ಕೊಂಡು ಶೆಡ್ಯೂಲ್ ಕಾಸ್ಟ್ ಅಂತ ಬರ್ಕೊಳ್ಳೋಕೆ ಅವಕಾಶ ಇರುವಾಗ ನೀವು ಯಾಕೆ ಆ ಸರ್ಟಿಫಿಕೇಟ್ ಈಸಿಯಾಗಿ ಸಿಗೋ ತರ ಮಾಡ್ತಾ ಇಲ್ಲ?
ಅದು ಪ್ರಶ್ನೆ ಸರ್. ಅದು ಸಿಗಲ್ಲ ಅಂತೇಳಿ ನಮಗ ಭಯ ಉಂಟಾಗಿದ್ದು, ಜನರಿಗೆ ತೊಂದರೆ ಆಗ್ತೈತೆ ಅನ್ನೋದು ಉಂಟಾಗಿತ್ತು ಸರ್. ಈಗ ಹೋರಾಟ ಮಾಡುವಂತದ್ದು ಒಂದು ಭಾಗ ಐತ್ರಿ. ಆ ಹೋರಾಟಗಾರರು ಏನು ಸರಿಯಾಗಿ ರೆಸ್ಪಾನ್ಸ್ ಮಾಡದೆ ಹೋದ್ರೆ ಈಗ ಬರ್ಸಿದವ್ರ ಗತಿ ಏನು ಅಂತ ಹೇಳಿ ಮುಂದೆ ಸರ್.
ಸರ್ ಗತಿ ನಮ್ಗೆ ಇದೆ. ನಾನು ಈಗ ಒಬ್ರು ಕಾನ್ಫಿಡೆನ್ಸ್ ಆಗ್ತೀನಿ, ನಿಮ್ಮ ಬಿಜಾಪುರದವರೇನೆ, ನಾಗರಾಜ್ ಮೀಶಿ ಗೊತ್ತಾ ಸರ್ ನಿಮ್ಗೆ?
ಹ್ಮ್ ಹ್ಮ್ ಗೊತ್ತ್ರಿ ಗೊತ್ತ್ರಿ ಗೊತ್ತ್ರಿ.
ಹಾ, ಅವರು ಈಗ ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಆಗಿದ್ದಾರೆ.
ಹ್ಮ್
ಅವರು ಧರ್ಮದಲ್ಲಿ ಬೌದ್ಧ ಅಂತ ಬರ್ಸಿ, ಜಾತಿಯಲ್ಲಿ ಎಸ್ ಸಿ ಅಂತ ಬರ್ಸಿ ಗೌರ್ಮೆಂಟ್ ಜಾಬ್ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಅವ್ರ ಮಕ್ಕಳಿಗೂ ಧರ್ಮದಲ್ಲಿ ಬೌದ್ಧ ಅಂತ ಬರ್ಸಿ, ಜಾತಿಯಲ್ಲಿ ಎಸ್ ಸಿ ಅಂತ ಬರ್ಸಿ.
ಇಲ್ಲ, ಅವ್ರು ನಮ್ಮ ರಿಲೇಷನ್ ಆಗ್ಬೇಕು ಸರ್, ನಮ್ಮ ಊರನವ್ರೇ. ಬಟ್ ಅವರು ನಾವು ಜಾಬ್ ಆದ ಬಳಕ ಮಾಡ್ಯಾರ ಸರ್, ಅದಕ್ಕಿಂತ ಮೊದಲ ಮಾಡ್ಯಾರ ನೋಡಿ ಸರ್, ಕೇಳ್ಕೊರಿ ಸರ್ ಅವ್ರಿಗೆ.
ಮೊದ್ಲೇ ಈಗ ಈಗ ನಿಮ್ಗೆ ಮಾತಾಡಕ್ ಮುಂಚೆ ಅವ್ರಿಗೆ ಮಾತಾಡಿದೆ, ಅವರೇ ಕಾಲ್ ಮಾಡಿ ಹೇಳಿದ್ರು ಯಾಕೆ ಇಷ್ಟು ಕನ್ಫ್ಯೂಸ್ ಮಾಡ್ಕೋತಾ ಇದಾರೆ, ನಾನೇ ಬರ್ಸಿದೀನಿ ಜಾಬ್ ಸಿಗಕ್ ಮುಂಚೆ ಬರ್ಸಿ, ನಾನು ಹೋಗಿ ಇಂಟರ್ವ್ಯೂ ಹೋದಾಗ ಅವ್ರು ಅಬ್ಜೆಕ್ಟ್ ಮಾಡಿದ್ರು, ನಾನು ತಗೊಂಡು ಹೋಗ್ಬಿಟ್ಟು ಇದನ್ನ ತೋರಿಸ್ತೆ, ನೈನ್ಟೀನ್ ನೈನ್ಟಿ ಅಮೆಂಡ್ಮೆಂಟ್ ಆಗಿರೋದು ತೋರಿಸ್ದೆ, ನನಗೆ ಅಕ್ಸೆಪ್ಟ್ ಮಾಡಿದ್ರು, ನಂಗೆ ಜಾಬ್ ಆಯ್ತು ಸರ್. ನನ್ನ ಮಕ್ಳೆಲ್ರಿಗೂ ಕೂಡ ಬೌದ್ಧ ಎಸ್ ಸಿ ವಲಯ ಅಂತ ಬರ್ಸಿ ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ಸಿದೀನಿ, ಅಡ್ಮಿಷನ್ ತಗೊಂಡಿದ್ದೀನಿ, ಫಾರಿನ್ ಕಳ್ಸಿದೀನಿ, ಯಾಕೆ ನಮ್ ಜನ ಇಷ್ಟು ಕನ್ಫ್ಯೂಸ್ ಮಾಡ್ಕೋತಾ ಇದಾರೆ ಅಂತ ಕೇಳಿದ್ರು. ಇದು practical exam, practical example
sir. ಅವ್ರದೊಂದ್ ಏನ್ರಿ ಇದ್ರ ಅದನ್ನ ಸ್ವಲ್ಪ ಹಾಕ್ರಿ ಸರ್, ನನಗೆ ನಾನು ಮಾತಾಡ್ತೀನಿ ಅವ್ರಿಗೆ.
ಕಳಿಸಿ ಅಂತ ಹೇಳಿದೀನಿ, ನಾನು ಕಳಿಸ್ತಾರೆ, ಇಮಿಡಿಯೇಟ್ ಆಗಿ ನಿಮ್ಗೆ ಹಾಕ್ತೀನಿ. ಆಮೇಲೆ ಇನ್ನೊಂದು ಇನ್ನೊಂದೇನಂದ್ರೆ ಎಸ್ ಸಿ ಬೌದ್ಧ ಅಂದ್ರೆ ನಾವು ಅಟ್ರಾಸಿಟಿ ಬರಲ್ಲ ಅಂತ ಕೆಲವರು ವಾದ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಅದು ಬರ್ತದೆ ಸರ್, ಅದು ಬರ್ತದ್ರಿ. ಎಸ್ ಸಿ ಆಗಿ ನೀವು ಸರ್ಟಿಫಿಕೇಟ್ ತಗೊಂಡ್ರೆ ಮುಗಿದ್ ಹೋಯ್ತಿರೋದು, ಬೌದ್ಧ ಇರ್ಲಿ ಏನಿರ್ಲಿ
ಬರುತ್ತೆ. ಅದು eighty nine nineteen eighty nine ಏನು ಶೆಡ್ಯೂಲ್ ಕಾಸ್ಟ್ ಇದಿದೆಯಲ್ಲ ಸರ್ ಆಕ್ಟ್, ಅದ್ರ ಪ್ರಕಾರ ಎಸ್ ಸಿ ಅಂತ ಬರ್ತಿದಂಗೆನೆ ನಾವು ಅಟ್ರಾಸಿಟಿ ಅಂಡರ್ಲು ಕೂಡ ಅದಕ್ಕೂ ನಾವು ನಾವು ಅದನ್ನು ಕ್ಲೈಮ್ ಮಾಡ್ಬೋದು. ಸೊ ಏನು ಪ್ರಾಬ್ಲಮ್ ಇಲ್ಲ. ಈಗ ನಮ್ಗೆ ನಾಗರಾಜ್ ಮೀಶಿ ಅಂತವ್ರು ಒಂದು ನನ್ ನನಗ್ ಗೊತ್ತಿರಂಗೆನೆ ಒಂದು ಹತ್ತಿಪ್ಪತ್ತು ಜನ ಇದಾರೆ ಸರ್, ಹತ್ತಿಪ್ಪತ್ತು ಜನ ಇದಾರೆ. ನಾನು ಜಸ್ಟ್ ನಾಗರಾಜ್ ಮೀಶಿ ಅವ್ರದನ್ನೇ ಕ್ಯಾಸ್ಟ್ ಸರ್ಟಿಫಿಕೇಟು, ಅವ್ರ ಜಾಬ್ ಸೇರ್ಕೊಂಡದ್ದು, ಅವ್ರ ಮಕ್ಳ ಕ್ಯಾಸ್ಟ್ ಸರ್ಟಿಫಿಕೇಟು, ಅವ್ರು ತಗೊಂಡ್ರದ್ದು ಎಲ್ಲ ನಿಮ್ಗೆ ಕಳಿಸ್ತೀನಿ ನೋಡ್ರಿ.
ಕಳಿಸ್ರಿ ಸರ್, ಕಳಿಸ್ರಿ sir. Okay sir, okay sir, okay sir. Jai Bhim sir.
Jai Bhim, Jai Bhim.